ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಬೋನಿಗೆ ಬೀಳದ ಚಿರತೆ ಅರಣ್ಯ ಅಧಿಕಾರಿಗಳಿಗೆ ಪೀಕಲಾಟ, ಸಾರ್ವಜನಿಕರಿಗೆ ಸಂಕಟ. ಮಂಡ್ಯ ತಾಲೂಕಿನ ಗಾಣದಾಳು ಚಂದಗಾಲು ರಸ್ತೆ ಮಧ್ಯ ಭಾಗದಲ್ಲಿ ಮುಂಡಬಸವೇಶ್ವರ ದೇವಸ್ಥಾನದ ಪಕ್ಕ ಹಾಗೂ ಕೋಳಿ ಫಾರಂ ಹತ್ತಿರ ರಸ್ತೆಯಲ್ಲಿ ನಿನ್ನೆ ರಾತ್ರಿ ಚಿರತೆಯು ಮತ್ತೆ ಪ್ರತ್ಯಕ್ಷವಾಗಿದೆ. ಚಂದಗಾಲು ಗ್ರಾಮದಿಂದ ಗಾಣದಾಳು ಗ್ರಾಮಕ್ಕೆ ರಸ್ತೆಯಲ್ಲಿ ಮಧ್ಯರಾತ್ರಿ ಕಾರಿನಲ್ಲಿ ಹೋಗುತ್ತಿದ್ದಾಗ ಚಿರತೆಯು ಪ್ರತ್ಯಕ್ಷವಾಗಿದೆ. ನಂತರ ಪ್ರತ್ಯಕ್ಷದರ್ಶಿಯಾದ ಕೋಳಿ ಫಾರಂ ಮಾಲೀಕ ಮಲ್ಲೇಶ್ ಮಾತನಾಡುತ್ತಾ, ಸರ್ ಇತ್ತೀಚೆಗೆ ಹದಿನೈದು ದಿನಗಳ ಹಿಂದೆ ಚಿರತೆ ಕಾಣಿಸಿಕೊಂಡಾಗ ಅರಣ್ಯ ಅಧಿಕಾರಿಯವರಿಗೆ ವಿಷಯ ತಿಳಿಸಿದಾಗ ಅವರು ಬಂದು ಕಬ್ಬಿನ ಗದ್ದೆ ಹತ್ತಿರ ಬೋನನ್ನು ಇಟ್ಟಿದ್ದರು. ಆದರೆ ಒಂದು ನಾಯಿ ಹಾಗೂ ಒಂದು ಮೇಕೆಯನ್ನು ತಿಂದು ಅಲ್ಲಿಂದ ಪರಾರಿಯಾಗಿದೆ. ಆದರೆ ಬೋನಿಗೆ ಮಾತ್ರ ಚಿರತೆ ಬೀಳಲಿಲ್ಲ ಎಂದು ಹೇಳಿದರು. ಮತ್ತು ನಮ್ಮ ಲ್ಯಾಬ್ರೊ ನಾಯಿಯನ್ನು ಸಹ ಇಪ್ಪತ್ತು ಸಾವಿರ ರೂಪಾಯಿಗಳು ಬೆಲೆ ಬಾಳುವ ಸಾಕು ನಾಯಿಯನ್ನು ಸಹ ಚಿರತೆಯು ತಿಂದು ಹೋಗಿದೆ. ಹಾಗೂ ಕಬ್ಬು ಕಡಿಯುವ ಕಾರ್ಮಿಕರ ಮೇಕೆಯನ್ನು ಸಹ ತಿಂದು ಹೋಗಿದೆ. ಆದರೂ ಇನ್ನೂ ಸಹ ಚಿರತೆಯು ಬೋನಿಗೆ ಬಿದ್ದಿಲ್ಲ. ಚಿರತೆಯು ಈ ಪ್ರದೇಶವನ್ನು ಬಿಟ್ಟು ಬೇರೆ ಎಲ್ಲೂ ಸಹ ಹೋಗಿಲ್ಲ ಎಂದು ಹೇಳಿದರು. ಹಾಗೂ ಹೊಳಲು ಗ್ರಾಮದ ರಾಮ್ ಸಿದ್ದಯ್ಯ ಬಿನ್ ಶಿವರಾಮ್ ಹೊಳಲು ಗ್ರಾಮದ ಕೆರೆ ಏರಿಯ ಪಕ್ಕದ ಗದ್ದೆಯಲ್ಲೂ ಸಹ ಈ ದಿನ ಬೆಳಗ್ಗೆ ಚಿರತೆಯ ಹೆಜ್ಜೆ ಗುರುತು ಪತ್ತೆಯಾಗಿದೆ ಎಂದು ವಿಷಯ ತಿಳಿಸಿದ್ದಾರೆ. ಈ ವಿಷಯವನ್ನು ತಿಳಿದ ಮಂಡ್ಯ ಅರಣ್ಯ ಸಹಾಯಕ ಸಂರಕ್ಷಣಾಧಿಕಾರಿಯಾದ ಮಹದೇವಸ್ವಾಮಿ ಮಾತನಾಡುತ್ತಾ, ನಾವು ಈ ಬೋನನ್ನು ಗದ್ದೆಯಲ್ಲಿ ಇಟ್ಟಿದ್ದೇವೆ. ಆದರೆ ಪ್ರಾಣಿಯ ಸಂರಕ್ಷಣೆ ಹಾಗೂ ಸಾರ್ವಜನಿಕ ರಕ್ಷಣೆ ಹಿತದೃಷ್ಟಿಯಿಂದ ನಮಗೆ ಬಹಳ ಮುಖ್ಯ. ನಮ್ಮ ವಲಯ ಅರಣ್ಯ ಸಿಬ್ಬಂದಿಯವರು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಆದ್ದರಿಂದ ಈ ದಿನ ಚಿರತೆ ಓಡಾಡುವ ಜಾಗದಲ್ಲಿ ಮತ್ತೆ ಬೋನನ್ನು ಇಟ್ಟಿದ್ದೇವೆ. ಹಾಗೂ ಗದ್ದೆಗೆ ನೀರು ಕಟ್ಟಲು ಬರುವ ಸಾರ್ವಜನಿಕರು ರಾತ್ರಿ ವೇಳೆ ಬರುವಾಗ ಒಬ್ಬರೇ ಬರಬಾರದು. ಟಾರ್ಚ್ ಹಾಗೂ ದೊಣ್ಣೆ ನಿಮ್ಮ ರಕ್ಷಣೆಗೆ ತೆಗೆದುಕೊಂಡು ಬರಬೇಕು. ಹಾಗೂ ರಾತ್ರಿ ವೇಳೆ ಯಾರು ಈ ದಾರಿಯಲ್ಲಿ ಸಂಚರಿಸಬಾರದು ಹಾಗೂ ಸಾರ್ವಜನಿಕರು ಸಹಕರಿಸಬೇಕೆಂದು ಮನವಿ ಮಾಡಿದರು. ನಂತರ ಮಾತನಾಡಿದ ಗಸ್ತು ಅರಣ್ಯ ಪಾಲಕರಾದ ಲೋಕೇಶ್, ಬೇರೆ ಚಿರತೆ ಓಡಾಡುವ ಜಾಗ ಸ್ಥಳಕ್ಕೆ ಶಿಫ್ಟ್ ಮಾಡಿ ಬೋನನ್ನು ಯಾರು ಸಹ ಮುಟ್ಟಬಾರದು ಎಂದು ಮಾಹಿತಿಯನ್ನು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಹಾಗೂ ಬೋನಿನ ಪಕ್ಕ ಯಾರು ಹೋಗಬಾರದು, ಚಿರತೆಯು ಬೋನಿಗೆ ಬಿದ್ದಾಗ ನಮಗೆ ತಿಳಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಂಡ್ಯ ಅರಣ್ಯ ವಲಯ ಅಧಿಕಾರಿಯಾದ ಶೈಲಜಾ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಹಾಜರಿದ್ದು ಬೋನನ್ನು ಶಿಫ್ಟ್ ಮಾಡಲು ಸಹಕರಿಸಿದರು.
ಅಂತೂ ನೈಟಲ್ಲಿ ಮಾತ್ರ ಬರ್ತೈತೆ ಕಾಣಿಸೋದು ಇದು ಈ ಸೇತುವೆ ಹತ್ರ. ಇಲ್ಲಿ ಅದೇ ಇದ್ರ ಮೇಲೆ ಕೂತ್ಕೊಂಡು ಒಳಗಡೆ ಹೋಗ್ತದಲ್ಲ ಸ್ಟಾರ್ಟಿಂಗು. Okay okay.
ಓ, ಇಲ್ಲೆಲ್ಲ ಇದು ಮಾಡ್ಕೊಂಡು ಹೋಗುತ್ತಲ್ಲ. ಹಾಂ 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 ಅಷ್ಟೇ ಈ ಸ್ಪಾಟಲ್ಲಿ ಹೋಗಿ ಇದು ಮಾಡಿರುತ್ತೆ ಅಲ್ಲ? ಹಾಂ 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 ಹಾಂ.
ಒಂದಿಲ್ಲಿ ಒಂದು ನಾಯಿ ಕಟ್ಟಾಕ್ಬೇಕಣ್ಣ.
ಸರ್, ಇತ್ತೀಚಿನ ದಿನಗಳಲ್ಲಿ ಚಿರತೆಯ ಹಾವಳಿಗಳು ಸಿಕ್ಕಾಪಟ್ಟೆ ಆಗುತ್ತೆ. ನಿನ್ನೆನೂ ಸಹ ಈ ಭಾಗದಲ್ಲಿ ಕಾಣಿಸ್ಕೊಂಡೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ?
ಆ, ಈ ಗಾಣದಾಳು ಮತ್ತು ಚಂದಗಾಲು ರಸ್ತೆ ಮಧ್ಯದಲ್ಲಿ ಇಲ್ಲಿ ಭಾಳ ದಿನದಿಂದ ಇಲ್ಲಿ ಚಿರತೆ ಕಾಣ್ತಾ ಇದೆ ಅಂತೇಳಿ ಸಾರ್ವಜನಿಕರಿಂದ ದೂರು ಬಂದಿರೋದ್ರ ಮೇಲೆಗೆ ನಾವು ಈ ಚಿರತೆಯನ್ನು ಮಾನವ ಸಂಘ ವನ್ಯಪ್ರಾಣಿ ಸಂಘರ್ಷದಿಂದ ಅದನ್ನ ರಕ್ಷಣೆ ಮಾಡಬೇಕಾಗಿದೆ.
ಓಕೆ.
ಹಾಗಾಗಿ ಅದನ್ನು ಏನು ಅದಕ್ಕೋಸ್ಕರ ಕ- ಕ್ರಮ ತಗೋಬೇಕು, ಅದಕ್ಕೋಸ್ಕರ ಈಗಾಗಲೇ ಅಲ್ಲಿ ಬೋನ್ ಬೋನ್ ಇಟ್ಟಿದ್ದೀವಿ. ಮತ್ತು ಇಲ್ಲಿ ಸುತ್ತಮುತ್ತ ಗ್ರಾಮಸ್ಥರುಗಳು ಕೂಡ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಮತ್ತು ರಾತ್ರಿ ಹೊತ್ತಿನಲ್ಲಿ ಒಂಟಿಯಾಗಿ ಓಡಾಡೋದಾಗಲಿ, ಅನವಶ್ಯಕವಾಗಿ ಇಲ್ಲಿ ಸುತ್ತಮುತ್ತ ಓಡಾಡೋದನ್ನ ತಪ್ಪಿಸ್ಬೇಕು ಜನ, ಮತ್ತು ಎಚ್ಚರಿಕೆಯಿಂದ ಇರಬೇಕು.
ಹೌದು
ಯಾಕೆಂದರೆ ಇಲ್ಲಿ ಸುತ್ತಮುತ್ತ ಕಬ್ಬಿನ ಗದ್ದೆಗಳು ಭಾಳ ಎತ್ತರವಾಗಿರೋದ್ರಿಂದ ಇಲ್ಲಿ ಅದು ಇದ್ದಂಥ ಸಂದರ್ಭದಲ್ಲಿ ಅದು ಅವ್ರಿಗೆ ಗೊತ್ತಾಗೋದಿಲ್ಲ, ಏನಾದರೂ ಅನಾಹುತ ಆಗ್ಬೋದು.
ಹೌದು.
ಹಂಗಾಗಿ ಯಾವುದೇ ಅನಾಹುತಕ್ಕೆ ಅವಕಾಶ ಇಲ್ದಂಗೆ ಜನ ಸಹಕಾರ ನೀಡಬೇಕು ಅಂತೇಳಿ ಜನರುಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹ್ಮ್. ನಮ್ಮ ಇಲಾಖೆಯಿಂದ ಅದಕ್ಕೇನು ರಕ್ಷಣೆ ಮಾಡೋದಕ್ಕೆ ಅವಕಾಶ ಇದು ಕ್ರಮ ತಗೋಬೇಕು, ಅದನ್ನೆಲ್ಲ ಕ್ರಮ ತಗೊಳ್ತಾ ಇದ್ದೀವಿ. ಸಾರ್ವಜನಿಕರಲ್ಲೂ ಈಗ ನಮ್ಮ ವಲಯ ಅರಣ್ಯಾಧಿಕಾರಿ ಮತ್ತು ಸಿಬ್ಬಂದಿಗಳೆಲ್ಲ ಆ, ಮಾಹಿತಿಗಳನ್ನ ಕೊಟ್ಟಿದ್ದಾರೆ ಸುತ್ತಮುತ್ತ ಜನ ಗ್ರಾಮಸ್ಥರಿಗೆ. ಸೊ ಆದಷ್ಟು ನಾವು ಜಲ್ದಿ ರಕ್ಷಣಾ ಕ್ರಮನ ನಾವು ವಹಿಸ್ತೀವಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಹದೇವಸ್ವಾಮಿ ಅಂತ. ನಾನು ಮಂಡ್ಯ ಉಪವಿಭಾಗದ ಅಸಿಸ್ಟೆಂಟ್ ಕನ್ಸರ್ವೇಟರ್ ಆಫ್ ಫಾರೆಸ್ಟ್, ನಾನು ಎ ಸಿ ಎಫ್ ಆಗಿದ್ದೀನಿ. ನಾನು ಹಾಗಾಗಿ ಈಗ ಏನು ದೂರು ಬಂದಿತ್ತು ಆ ವಿಚಾರವಾಗಿ ನಾನು ಇವತ್ತು ನಾನು ಖುದ್ದು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡ್ತಾ ಇದ್ದೀನಿ ಸಿಬ್ಬಂದಿಗಳ ಜೊತೆ. ನಾವು ಇಲ್ಲಿ ಸಾರ್ವಜನಿಕರು ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ನಾವು ಆದಷ್ಟು ನಾವು ಏನು ಕ್ರಮ ತಗೋಬೇಕು ಅದನ್ನು ಕ್ರಮ ತಗೊಳ್ತಾ ಇದ್ದೀವಿ.
ನೋಡ್ತಾ ಇರ್ತಾರೆ ಅಂತ ತಿಳ್ಕೊಳ್ಳಿ.
ಹಾಂ ಹಾಂ ಹಾಂ.
ಒಬ್ರು ಹೋಗಿ ಆಟೋಮೆಟಿಕ್ ಆಗಿ ಅದನ್ನ ಪ್ರೆಸ್ ಮಾಡ್ತಾರೆ.
ಓ ಹಾಂ.
ಏನಾಗುತ್ತೆ, ಅದು ಆಟೋಮೆಟಿಕ್ ಲಾಕ್ ಆದಾಗ ಕತ್ತು ಅಥವಾ ಹಿಂಗೆ ಕಾಲ ಇಲ್ಲಿರುತ್ತೆ, ಅವ್ರಿಗೆ ಇಂಜುರಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹೌದೌದು ಹೌದು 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 ಹೌದು.
ಸೊ ಅದರಿಂದ ಇದಿದ್ದಾಗ ಯಾರು ಬರಬೇಡಿ ದಯವಿಟ್ಟು. ಚಿರತೆ ಬಿದ್ರು ನಮ್ಮ ಡಿಪಾರ್ಟ್ಮೆಂಟ್ ಅವ್ರಿಗೆ ಇಮಿಡಿಯೇಟ್ಲಿ ಫೋನ್ ಮಾಡಿ.
ಫೋನ್ ಮಾಡಿ ಫೋನ್ ಮಾಡಿ ಹೇಳ್ಬಿಟ್ಟು.
ನಿಮ್ದು ಏನೇ ಸಮಸ್ಯೆ ಇದ್ರೆ ನಮ್ಗೆ ಫೋನ್ ಮಾಡಿ.
Okay sir, okay okay okay.
Twenty four into seven ಯಾವ ಗಂಟೆಲಿ ಬೇಕಾದ್ರೂ ಬರ್ತೀವಿ ನಾವು, ಆಯ್ತಾ? ನಿಮ್ಗೆ ಸ್ಪಂದಿಸ್ತೀವಿ.
ಹೌದು ಸರ್.
ಆಮೇಲೆ ಮಕ್ಕಳಿಗೆ, ಅಕ್ಕಪಕ್ಕದವ್ರಿಗೆ, ಈ ಜಮೀನು ಆಜುಬಾಜುದವ್ರಿಗೆ ನೀವು ಸ್ವಲ್ಪ ತಿಳಿಸ್ಬೇಕು.
ಸರಿ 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 ಸರಿ.
ನಾವು ಇಲ್ಲಿದ್ರೆ ತಿಳಿಸಿದೀವಿ, ನಿಮ್ಗೆ ಪರಿಚಯ ಇದ್ರೆ ತಿಳಿಸಿ. ಯಾಕಂದ್ರೆ ಈಗ ನೀವೇ ನೋಡಿದ್ರಿ, ಈಗ ಒಳಗಡೆ ಹೋಗಿ ನಾವು ಪ್ರೆಸ್ ಮಾಡಿದ ತಕ್ಷಣ ಏನಾಯ್ತು ಹೇಳ್ರಿ, ಇದು ಆಟೋಮೆಟಿಕ್ ಲಾಕ್ ಆಗುತ್ತೆ.
ಹೌದೌದು, ಆಟೋಮೆಟಿಕ್ಕಾಗೇ ಬೀಳುತ್ತೆ ಸರ್.
ಮಕ್ಕಳು ಯಾರೋ ಹೋಗಿರ್ತಾರೆ, ಗೊತ್ತಿರೋದಿಲ್ಲ ಪಾಪ ಅವರು. ಒಳಗಡೆ ಒಂದು ಪಾಪ ಆಟ ಆಡ್ತಾ ಇರ್ತಾರೆ, ಇನ್ನೊಬ್ರು ಇಲ್ಲಿ ಬಗ್ಗೆ ನೋಡಿರ್ತಾರೆ.
ಹೌದು
ಅಲ್ಲಿ ಪ್ರೆಸ್ ಆದ ತಕ್ಷಣ ಆಟೋಮೆಟಿಕ್ ಲಾಕ್ ಆಗುತ್ತೆ.
ಹೌದು ಸರ್.
ಕತ್ ಸಿಗಾಕೊಂಡ್ರೆ ಅವ್ರಿಗೆ ನಾಲೆಡ್ಜ್ ಇರೋದಿಲ್ಲ, ಮುಂದೆ ಅಪಾಯ ಆಗಂತ ಚಾನ್ಸಸ್.
ಹೌದು ಸರ್. ಓಕೆ.
ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.